ನಮಸ್ತೆ ಎಲ್ಲರಿಗೂ, ಶುಭ ಸಂಜೆ. ಡ್ಯೂಟಿ ಮುಗಿಸಿ ಮನೆಗೆ ಹೊಂಟಿದ್ದೆ. ಭಾಳ ದಿನ ಆತು ಏನೂ ಗೀಚಿರಲಿಲ್ಲ. ಹಂಗೆ ಒಂದು ನಾಲ್ಕು ಸಾಲು ಗೀಚೇನಿ. ನಾಲ್ಕು ಸಾಲು ಯಾರಿಗೆ? ಅವಳಿಗೆ. ಹಂಗೆ ಮೇಘ ಬ್ರದರು ತಲೆ ತಿನ್ನಾಕತ್ತಿದ್ದ ಇಯರ್ ಒಳಗೆ, ಸರ್ ಇವತ್ತೊಂದು ಬೀಳಿ ಇವತ್ತೊಂದು ಬೀಳಿ ಅಂತಂದು. ಅದಕ್ಕೆ ಒಂದು ನಾಲ್ಕು ಸಾಲು ಗೀಚೇನಿ. ಗೀಚಿದ ಸಾಲುಗಳು ಯಾರಿಗೆ ಡೆಡಿಕೇಶನ್? ಅಫ್ಕೋರ್ಸ್ ಅವರಿಗೆ ಡೆಡಿಕೇಶನ್, ಅವಳಿಗೆ ಡೆಡಿಕೇಶನ್. ಮೇಘ ಬ್ರದರ್ ನಿನಗಂತೂ ಅಲ್ಲ, ಅವಳಿಗೆ. ಸಾಲುಗಳು ಹಿಂಗದಾವು. ಬರೆದ ಸಾಲುಗಳಿಗೆ ಅದೃಷ್ಟ ರೇಖೆಗಳಿಲ್ಲ ಅವಳ ಕೈ ಸೇರಲು. ಬರೆದ ಸಾಲುಗಳಿಗೆ ಅದೃಷ್ಟ ರೇಖೆಗಳಿಲ್ಲ ಅವಳ ಕೈ ಸೇರಲು. ಬಳೆದ ಬರೆದ ಸಾಲುಗಳಿಗೆ ಹಣೆ ಬರಹ ಸರಿ ಇಲ್ಲ ಅವಳ ಹಣೆಗೆ ಮುತ್ತಿಕ್ಕಲು. ವಾ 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 ವಾ, ಏನು lines ಅವನು ಅವನ ಲಿಂಗ. ಓಕೆ, ಎನಿವೇಸ್, ಬರೆದ ಸಾಲುಗಳಿಗೆ ಹಣೆ ಬರಹ ಸರಿ ಇಲ್ಲ ಅವಳ ಹಣೆಗೆ ಮುತ್ತಿಕ್ಕಲು. ಬರೆದ ಸಾಲುಗಳಿಗೆ ಮಚ್ಚೆಗಳಿಲ್ಲ ಅವಳ ಮೆಚ್ಚಿಸಲು. ಬರೆದ ಸಾಲುಗಳಿಗೆ ಮಚ್ಚೆಗಳಿಲ್ಲ ಅವಳಿಗೆ ಮೆಚ್ಚಿಸಲು. ಮಳೆಯು ಬರುತ್ತಿಲ್ಲ ಆದರೂ ಅವಳ ನೆನಪಂತೂ ಬಿಡುತ್ತಿಲ್ಲ. ಮಳೆಯು ಬರುತ್ತಿಲ್ಲ ಆದರೂ ಅವಳ ನೆನಪಂತೂ ಬಿಡುತ್ತಿಲ್ಲ. ಈ ಸಾಲುಗಳು ನನ್ನವಳಿಗೆ. Rhuni ಋಣಿ ಋಣಿ. ಮೇಘ ಬ್ರೋ, ಹೆಂಗಿತ್ತು ರಿಪ್ಲೈ ಮಾಡು. Bye, take care, God bless, see you all. Rhuni ಋಣಿ ಋಣಿ.